ಎಲ್ಲರಿಗೂ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ಕನ್ನಡ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಟೀಮ್ದೊಂದಿಗೆ ಇವತ್ತು ಯೋಗ ದಿನ ಎಂ ಪಿ ಎಸ್ ಶಾಲೆಯಲ್ಲಿ.
ಒಂದೇ ಒಂದೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ, ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ, ಬೋಲೋ ಭಾರತ್ ಮಾತಾ ಕಿ. ಚಪ್ಪಾಳೆ ಎಲ್ಲರೂ. ಏನ್ ಪ್ರೈಸ್ ತಂದಿಲ್ಲ ಅವ, ಅದಕ್ಕೆ ಅದನ್ನ ಕೊಡಾಕತ್ತೀನಿ. ಯಾಕಪ್ಪ ಅಂತಂದ್ರ ಅದ ಯಾಕ ಅಂತ ಪ್ರಶ್ನೆ ಕೇಳಿನಿ, ಯಾಕ ಅದಕ್ಕೆ ಉತ್ತರ ಹೇಳಾಕತ್ತೀನಿ, ಯಾಕ ಅವ್ನ್ ಬಹುಮಾನ ಕೊಡತ್ತೀನಿ ಅಂತ ಹೇಳ್ತೀನಿ ನಿಮ್ಗೆ. ಬಿಡ್ರಿ. ಗಿಡಮೂಲಿಕೆಗಳ ಬಗ್ಗೆ ಹೇಳಿದ್ವಿ ಹೋದ್ಸಲ. ಗಿಡಮೂಲಿಕೆಗಳ ಬಗ್ಗೆ ಹೇಳಿದ್ವಿ ಅಂದ್ರೆ ಅದರ ಅರ್ಥ ಈ ವರ್ಷದ ಯೋಗ ಥೀಮ್ ಏನೈತಪ್ಪ ಅಂತಂದ್ರ, ಯೋಗದ ಧ್ಯೇಯ ವಾಕ್ಯ ಏನೈತಪ್ಪ ಅಂತಂದ್ರ, ವೈಯಕ್ತಿಕ ಆರೋಗ್ಯವನ್ನ ಆ, ಇದ್ರದ್ದು ಏನಪ್ಪ ಪರಿಸರದ ಆರೋಗ್ಯದ ಜೊತೆಗೆ ಸಮ್ಮಿಳಿತಗೊಳಿಸುವಂಥದ್ದು, ಎರಡೂ ಕೂಡೆ ಮಾಡುವಂಥದ್ದು. ಅದಕ್ಕೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಪ್ರತಿಯೊಂದು ಆ, ಸಸ್ಯದ ಔಷಧಿ ಮಹತ್ವವನ್ನ ತಿಳಿದುಕೊಳ್ಳುವಂಥದ್ದು, ಆ ಮೂಲಕ ಸುತ್ತಮುತ್ತಲಿನ ಪರಿಸರದ ಆರೋಗ್ಯವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಈ ಕೆಲಸ ನಾವು ಹೋದ ವರ್ಷ ಮಾಡಿವಿಲ್ರಿ. ಹೋದ ವರ್ಷ ನಾವು ಔಷಧಿ ಗಿಡಗಳ ಬಗ್ಗೆ ನಾವು ತಿಳ್ಕೊಂಡಿವಿಲ್ಲ. ಅಪ್ಪೆ ನೆನಪಿಟ್ಟ ನಾವು ಒಂದು ವರ್ಷ ಆದ್ರೂ ಸಹಿತ. ಅದಕ್ಕೆ ಅವಂಗ ಆ, ಹೃತ್ಪೂರ್ವಕವಾದಂತಹ ನಮ್ಮ ಕಡೆಯಿಂದ ಧನ್ಯವಾದಗಳು. ಆಯ್ತಾ? ಮೊದಲನೇದಾಗಿ ಯೋಗ ಅಂತಂದ್ರೆ ಏನು ಅಂತಂದ್ರ, ಯೋಗಸ್ಯ ಚಿತ್ತವೃತ್ತಿ ನಿವೃತ್ತಿ ಅಂತಂದ್ರ ಮನಸ್ಸನ್ನ ಕಂಟ್ರೋಲ್ ಮಾಡುವಂಥದ್ದು, ಮನಸ್ಸನ್ನ ಹತೋಟಿಗೆ ತರುವಂಥದ್ದನ್ನ ಯೋಗ ಅಂತ ಹೇಳಿ ಕರಿತೀವಿ.
ನೋಡಿ.
ನಾಲ್ಲ ಅಷ್ಟಾಂಗ ಯೋಗಗಳಂತ ಬರ್ತಾವ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಅಲ್ಲೇ ನಿಂತ ನಿಂತೆಲ್ಲ ರನ್ನಿಂಗ್ ಮಾಡ್ತೀನಿ ಸ್ವಲ್ಪ. ಎರಡು ಕಾಲು ಹಿಂದೆ ಬಡಿಬೇಕು, ಕಾಲು ಹಿಂದೆ ಬಡಿಬೇಕು, ಕಾಲು ಹಿಂದೆ ಬಡಿಬೇಕು, ಕಾಲು ಹಿಂದೆ ಬಡಿಬೇಕು. ನೆಕ್ಸ್ಟ್, ಮುಂದೆ ಬರ್ರಿ, ಮುಂದೆ ಬರ್ಬೇಕು, ರೈಟ್ ಬರ್ಬೇಕು. ಮಾಡಿ ಮಾಡಿ.
ಎರಡು ಕೈ, ಹಿಂಗ ಅಟ್ಟ ಅಲ್ಲ, ಮುಂದೆ ಅಟ್ಟ ಅಲ್ಲ, ಹಿಂದೆ ಹೋಗ್ಬೇಕು. ಕೈ ಹಿಂದೆ ಹೋಗ್ಬೇಕು, ಕೈ ಹಿಂದೆ ಹೋಗ್ಬೇಕು, ಎರಡು ಕೈ ಹಿಂದೆ ಹೋಗ್ಬೇಕು.
ನೆಕ್ಸ್ಟ್ ರಿವರ್ಸ್. ನೋಡ್ಬೇಕು, ಎಲ್ಲ ಮಾಡಬಾರ್ದು. ಓಂ ಮಿತ್ರಾಯ ನಮಃ.
ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರಿಚಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಮಿತ್ರಾಯ ನಮಃ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಮರಿಚಾಯ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಬಲಗಾಲ ಹೆಬ್ಬೆಟ್ಟಿಂದ ಈ ಬೆರಳನ್ನು ಮುಚ್ಚಬೇಕು ಮುಚ್ಚಬೇಕು. ಈ ಈ ಬೆರಳಿಂದ ಕಣ್ಣನ್ನು ಮುಚ್ಚಬೇಕು. ಮೂರು ಬೆರಳು ಅಷ್ಟೇ.
ತಗೋರಿ, ಉಸಿರು ತಗೊಂಡ್ ಬಿಡ್ರಿ.
ಉಸಿರು ತಗೋರಿ. ದೀರ್ಘ ಶ್ವಾಸ ತಗೋರಿ.
ಏ ಕಟ್ ಮಾಡಿ.
ಈಗ ಅಷ್ಟೇ ಕೊಡ್ರಿ, ಅಷ್ಟೇ ಕೊಡ್ರಿ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಧಾನವಾಗಿ ಎರಡು ಕೈಗಳನ್ನು ರಬ್ ಮಾಡ್ಬೇಕು, ತಿಕ್ಕಬೇಕು. ನಿಮ್ಮ ಕೈಗಳಿಗೆ ಕೈಗಳನ್ನು ತಿಕ್ಕಬೇಕು, ಕಣ್ಣುಗಳಿಗೆ ಹಚ್ಚಬೇಕು. ನಿಧಾನವಾಗಿ ಕಣ್ಣನ್ನ ತೆಗಿಬೇಕು. ಗಿಡ.
ಯಾವ ಗಿಡ ಇದೆ? ಯಾರು ಹೇಳ್ರಿ ಅಂದ್ರೆ ನಿಮ್ಗೆ ಗೊತ್ತಿರೋದು ಹೇಳ್ರಿ, ಯಾವ ಗಿಡ ಇದೆ? ಹಾ ಹಾ ಅರಳಿ ಮರ ತಿಳಿದಿಲ್ಲ? ಅರಳಿ ಮರ ಇದು ಎಷ್ಟು ಶ್ರೇಷ್ಠ ಆಗೈತಪ್ಪ ಅಂತಂದ್ರೆ ಅತ್ಯಂತ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸುವಂತಹ ಒಂದು ಮರ ಇದು. ಅದಕ್ಕಿಂತ ಹೆಚ್ಚು ಮಣ್ಣಿನ ಸವಕಳಿಯನ್ನು ತಡೆಯತಕ್ಕಂತಹ ಶ್ರೇಷ್ಠ ಮರ. ಅದಕ್ಕಿಂತ ಇಂಪಾರ್ಟೆಂಟ್ ಅಂತಂದ್ರ ಸ್ತ್ರೀಯರಿಗೆ ಬರ್ತಕ್ಕಂತಹ ಬಹುತೇಕ ಆರೋಗ್ಯ ಸಮಸ್ಯೆಗಳನ್ನ ಗುಣಪಡಿಸ್ತಕ್ಕಂತಹ ಶ್ರೇಷ್ಠ ಔಷಧಿ ಸಸ್ಯ. ಮಹಿಳೆಯರಲ್ಲಿ ನಿಮ್ಗೆ ಯಾಕೆ ಹಾಳಾಗತ್ತೆ, ನಾವು ಗಂಡ್ಮಕ್ಳಲ್ಲಿ ನಮಗೆ ಹಾಳಾಗ್ತಾರೆ ಅನ್ಬೇಡ್ರಿ. ನೀವು ಮನೆಗೆ ಹೋಗಿ ಈ ವಿಷಯ ಮುಟ್ಟಿಸ್ಬೇಕು. ನಿಮ್ಮ ತಾಯಂದಿರು, ಅಕ್ಕ ತಂಗಿಯರು ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯ ಹಿರಿಯರು ಇರ್ತಾರೆ, ಅವ್ರಿಗೆ ಹೇಳಬೇಕು. ಅವರಿಗೆ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆ ಇದ್ರೆ, ವಿಶೇಷವಾಗಿ ಪಿ ಸಿ ಒ ಡಿ ಅಂತ ಕರಿತೀವಿ, ಗರ್ಭಾಶಯ ಸುತ್ತ ಗುಳ್ಳೆಗಳಾಗ್ತಾವ, ಅದಕ್ಕೆ ಶ್ರೇಷ್ಠವಾದಂತಹ ಔಷಧಿ ಸಸ್ಯ. ಇಲ್ಲೊಂದು ದೊಡ್ಡ ಮರ ಕಾಣಂಗ ಕಾಣಿಸ್ತದೆ ನಿಮಗೆ? ದೊಡ್ಡ ಗಿಡ ಹಚ್ಚಿರ್ಲ ಇಲ್ಲಿ, ಇಲ್ಲೇ ಕಾಣ್ತದಿಲ್ಲ ನೋಡಿ ಎಲ್ಲರೂ ಬಲಗಡೆ. ಇದ್ರ ಹೆಸರು ಶಿರೀಷ ಅಂತ ಹೇಳಿ. ಅದು ಕೆಲಸ ಅಂತಂದ್ರೆ ವಾತಾವರಣದಲ್ಲಿ ಇರ್ತಕ್ಕಂತಹ ಕಲ್ಮಶಗಳನ್ನ, ವಾಯು ಮಾಲಿನ್ಯ ಮಾಡ್ತಕ್ಕಂತಹ ವಾಯು ಮಾಲಿನ್ಯ ಮಾಡ್ತಕ್ಕಂತಹ ಅನಿಲಗಳನ್ನೆಲ್ಲ ಹೀರ್ಕೊಂತೈತಿ, ವಾಯುವನ್ನ ಅತ್ಯಂತ ಪರಿಶುದ್ಧವಾಗಿ ಮಾಡೋದು ಅತ್ಯಂತ ಶ್ರೇಷ್ಠ ಔಷಧಿ ಸಸ್ಯ, ಅತ್ಯಂತ ಶ್ರೇಷ್ಠವಾದಂತಹ ಔಷಧಿ ಸಸ್ಯ. ಇಲ್ಲೊಂದು ಗಿಡ ಕಾಣ ಕಾಣ್ತದಿಲ್ಲ ಇಲ್ಲಿ, ಅಲ್ಲಿ ಹಂದ್ರ ತಪ್ಪಲ
ಹ್ಞೂ ಇಲ್ಲ
ಇದು ಹಂದ್ರ ತಪ್ಪಲ ನೋಡಿರಿ, ಹಂದ್ರ ತಪ್ಪಲ ನೋಡಿರಿ,
ಈ ಗಿಡ ಅಪ್ಪ.
ಎಲ್ಲಿ ಹಾಕ್ತಾರೆ? ಹಾ, ಮನೆ ಮುಂದೆ ಹಾಕ್ತಾರ, ಎದಕ್ಕೆ ಹಾಕ್ತಾರ?
ಹ್ಞೂ.
ಏ ಬಿಡ್ರಿ, ನಮ್ಮ ಅಜ್ಜದ ಹಾಕೊಂಡ್ ಬಂದಾರ, ನಮ್ಮ ಅಪ್ಪನೂ ಹಾಕ್ತಾರ, ನಾನು ಹಾಕ್ತೀನಿ. ಅದು ಶ್ರೇಷ್ಠ ಆ ವಾತಾವರಣವನ್ನ ಶುದ್ಧಿ ಮಾಡುವಂತಹ ಗಿಡ. ಅದ್ರ ಜೊತೆಗೆ ಚರ್ಮ ರೋಗ ನಿವಾರಕ. ನಿಮ್ಗೆ ಯಾರಿಗಾರ ತಂದ ಹುಡುಕ ಏನಾರ ಆಗಿತ್ತಪ್ಪ ಅಂತಂದ್ರ ಅದ್ರ ಬೀಜ ಕಾಯಿಗಾಲ ಅದ್ರ ತೇರ್ ಹಚ್ಕೋಬಹುದು, ಇಲ್ಲಾಂತಂದ್ರೆ ಅದ್ರ ತಪ್ಲ ತಪ್ಲವನ್ನ ಅರ್ಧ ಹಚ್ಕೋಬಹುದು, ಬಹಳಷ್ಟು ಬೇಗ ಗುಣ ಆಕೈತಿ. ಅಲ್ಲೊಂದು ಅರ್ಕ ಅಂತ ಬೆಳೆದ್ರಿ. ಎಕ್ಕಿ ಗಿಡ ಎಷ್ಟು ಬಂದ್ ನೋಡಿರಿ? ಎಕ್ಕಿ ಗಿಡ ಏನ್ ಮಾಡ್ತೈತಿ ಅಂತಂದ್ರ, ಎಕ್ಕಿ ಗಿಡ ಏನ್ ಮಾಡ್ತೈತಿ ಅಂತಂದ್ರ ಯಾರಿಗಾರ ಸಂಧವಾತ ಆಗಿತ್ತಂದ್ರ ಎಕ್ಕಿ ಎಲಿ ಅದಕ್ಕೆ ಅದ್ರ ಒಳಗ ಎಣ್ಣೆ ಹಚ್ಬೇಕು. ಎಳ್ಳೆಣ್ಣೆ ಹಚ್ಚಿದ್ರೆ ಒಳ್ಳೇದು. ಅದನ್ನ ಕೈ ಮೇಲೆ ಕಾಸಿ ಅದನ್ನಿಟ್ಟು ಕಟ್ಟಬೇಕು ರಾತ್ರಿ. ಬಹಳಷ್ಟು ಸಂದ ನೋವು ನಿವಾರಣೆ ಸಹಾಯಕ. ಇನ್ನೊಂದಲ್ಲಿ ಶ್ರೇಷ್ಠ ಗಿಡ ಐತಿ, ಲಕ್ಷ್ಮೀ ತರು ಅಂತ ಹೇಳಿ. ಎಕ್ಕಿ ಗಿಡ ಬಾಜುಕ ಐತಿ ನೋಡ್ರಿ, ದೊಡ್ಡ ಗಿಡ ಇಷ್ಟ ಹತ್ರ ಬೆಳೀತದೆ. ಎಕ್ಕಿ ಗಿಡ ಬಾಜು ಕಾಣ್ತೈತಿಲ್ಲ? ಕಾಣ್ತೈತಿಲ್ಲ? ಅದ್ರ ಹೆಸರು ಲಕ್ಷ್ಮೀ ತರು ಅಂತ ಹೇಳಿ. ಲಕ್ಷ್ಮೀ ತರು ಯಾವ ಗಿಡ? ಲಕ್ಷ್ಮೀ ತರು. ಅದ್ರ ಕೆಲಸ ಏನಂತಂದ್ರ ಶ್ರೇಷ್ಠ ಕ್ಯಾನ್ಸರ್ ನಿವಾರಕ. ಯಾರಿಗಾರ ಬಂದಿತ್ತಂದ್ರ ಅದನ್ನ ಹತೋಟಿ ಮಾಡ್ಲಿಕ್ಕೆ, ಆಮೇಲೆ ಕ್ಯಾನ್ಸರ್ ಬರದಂಗ ತಡೆಯಕ್ಕೂ ಹೆಲ್ಪ್ ಆಕೈತಿ. ಅದ್ರ ಎಲೆಗಳನ್ನ ದಿವಸ ಒಂದ್ ಎರಡು ತಿನ್ಬೇಕು, ಆಯ್ತಾ? ಆಮೇಲೆ ಇದನ್ನ ಯಾರು ನೋಡಿರಿ? ಕರ್ಕಿ. ಕರ್ಕಿ ಎಷ್ಟು ಬಂದ್ ನೋಡಿರಿ? ಕರ್ಕಿ ಕರ್ಕಿ ಎಷ್ಟು ಬಂದ್ ನೋಡಿರಿ? ಎದಕ್ಕೆ ಉಪಯೋಗ ಮಾಡ್ತಾರೆ ಕರ್ಕಿ?
ಕರ್ಕಿ ಪ್ರೀತ ನೋಡಿಲ್ಲ.
ಕರ್ಕಿ ಎದಕ್ಕೆ ಉಪಯೋಗ ಮಾಡ್ತಾರೆ?
ಕೈ ಎತ್ತಾಕ ಬ್ಯಾಡ.
ಹಾ, ಎದಕ್ಕೆ ದುರ್ಗೇಶ?
ಯಾ ಪೂಜೆಕ?
ಪೂಜೆ. ಕರ್ಕಿ ಪೂಜೆಗೆ ಉಪಯೋಗ ಮಾಡ್ತಾರೆ. ಯಾರು ಪೂಜೆಗೆ ಉಪಯೋಗ ಮಾಡ್ತಾರೆ? ಎದಕ್ಕೆ ಉಪಯೋಗ? ಈ ಕರಿಕೆ ಕರಿಕೆ ಅಂತ ಶ್ರೇಷ್ಠ ಗಾಯಗಳನ್ನ ನಿವಾರಿಸುವಂತ ಔಷಧ, ಗಾಯಗಳನ್ನ ನಿವಾರಿಸುವಂತ ಔಷಧ ತಿಳಿತಿಲ್ಲ. ಯಾವುದೇ ಗಾಯ ಆಗಿದ್ರು ಸಹಿತ ಕರಿಕೆಯನ್ನು ಉಪಯೋಗ ಮಾಡಿದ್ರೆ ಗಾಯ ಕಡಿಮೆ ಆಗುವಂಥದ್ದು. ಅದಕ್ಕಿಂತ ಶ್ರೇಷ್ಠ ಅಂತಂದ್ರ ಮಕ್ಕಳು ಆಗದೇ ಇರುವಂಥ ಸ್ತ್ರೀಯರಿಗೆ ಬಹಳಷ್ಟು ಉಪಯೋಗ ಆಗ್ತಕ್ಕಂಥದ್ದು. ಆಮೇಲೆ ಎಲ್ಲರಿಗೂ, ಮಹಿಳೆಯರಿಗೆ ಮತ್ತು ಸ್ತ್ರೀಯರಿಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡ್ತಕ್ಕಂಥ ಶ್ರೇಷ್ಠ ಔಷಧಿ ಗರಿಕೆ ಹುಲ್ಲು. ಅದಕ್ಕೆ ನಮ್ಮ ಸುತ್ತಮುತ್ತಿರುವಂತಹ ಯಾವುದೇ ಔಷಧ ಕಸ ಅಲ್ಲ. ಅದಕ್ಕೆ ಪರಿಸರವನ್ನ ಹಾಳು ಮಾಡಬೇಡ್ರಿ. ಯಾವುದೇ ಗಿಡಗಳನ್ನ ಕೀಳೋದು, ಮುರಿಯೋದು, ಆಮೇಲೆ ಗಿಡಗಳನ್ನ ಅನಾವಶ್ಯಕವಾಗಿ ಕಡಿಯುವಂಥದ್ದು ಮಾಡಬೇಡ್ರಿ. ಪರಿಸರ ಇದ್ರೆ ನಾವಿರ್ತೀವಿ, ಪರಿಸರದ ಆರೋಗ್ಯ ಸರಿ ಇದ್ರೆ ನಮ್ಮ ಆರೋಗ್ಯ ಸರಿ ಇರ್ತೈತಿ, ಮುಂಬರುವ ನಿಮ್ಮ ಭವಿಷ್ಯ ಚೆನ್ನಾಗಿರ್ತೈತಿ ಅಂತ ಹೇಳ್ತಾ ನಮ್ಮನ್ನ ಇವತ್ತು ಯೋಗ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಇಲ್ಲಿ ನಾವು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಗುರುವೃಂದದ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುತ್ತಾ ನಮ್ಮ ಒಂದೆರಡು ಮಾತು ಮುಗಿಸ್ತೇನೆ. ಜೈ.
भारत माता की बोलो, ಕರ್ನಾಟಕ ಮಾತಾ ಕಿ ವಂದೇ ವಂದೇ. ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ಕಾರ್ಯಕ್ರಮ ಇಡೀ ಜಗತ್ತಿನ ಒಂದೂರ ಹತ್ತೊಂಬತ್ತು ರಾಷ್ಟ್ರಗಳಲ್ಲಿ ಏಕಕಾಲಕ್ಕೆ ಬೆಳಗ್ಗೆ ಆರು ಗಂಟೆಯಿಂದ ಪ್ರಾರಂಭ ಆಗಿದೆ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವಿಶಾಖಪಟ್ಟಣದಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಇಂದು ನಮ್ಮ ಭಾರತ ದೇಶದ ಯೋಗ ದಿನಾಚರಣೆಯನ್ನ ಆಚರಣೆ ನಮ್ಮ ಕರ್ನಾಟಕ ರಾಜ್ಯದ ವಿಧಾನಸೌಧದೊಳಗ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನಮ್ಮ ಜಿಲ್ಲಾಡಳಿತ ಬಾಗಲಕೋಟೆ ಒಳಗ ಒಂದು ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಿದ್ದಾರೆ. ನಮ್ಮ ಶಾಲೆಯೊಳಗ ಇಂದು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಬೆಂಗಳೂರು ಲೋಕಾಪುರ ವಲಯ ಘಟಕದ ಅಧ್ಯಕ್ಷರಾದಂತಹ ಶ್ರೀ ಸಂತೋಷ್ ಶೆಟ್ಟರ್ ಡಾಕ್ಟರ್ ನಮ್ಮ ಶಾಲೆ ಒಳಗ ಹೋದ ವರ್ಷನೂ ಸಹಿತ ಅವರು ಯೋಗ ದಿನಾಚರಣೆಯನ್ನ ನಡೆಸಿಕೊಟ್ಟಿದ್ರು. ಈ ಕಾರ್ಯಕ್ರಮಕ್ಕೆ ಅವರ ಬಳಗ, ಮಕ್ಕಳ ಸಾಹಿತ್ಯದ ಪರಿಷತ್ತಿನ ಸದಸ್ಯರು, ಉಪಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಶಾಲೆಯ ಮಕ್ಕಳಿಗೆ ಯೋಗ ದಿನಾಚರಣೆ ಮಹತ್ವ ಮತ್ತು ಪ್ರಾಯೋಗಿಕವಾಗಿ ಅದನ್ನು ಮಾಡಿಸಿದ್ದಕ್ಕಾಗಿ ನಮ್ಮ ಶಾಲೆಯ ಶಿಕ್ಷಣ ಇಲಾಖೆಯ ಪರವಾಗಿ ಅವರಿಗೆ ತುಂಬು ಹೃದಯದ ವಂದನೆ ಮತ್ತು ಅಭಿನಂದನೆಗಳನ್ನು ಹೇಳಬಯಸುತ್ತೇನೆ. ಈ ಒಂದು ಸಂದರ್ಭದೊಳಗ ನಮ್ಮ ಶಾಲೆಯ ಮಕ್ಕಳು ನಮ್ಮ ಲೋಕಾಪುರದ ಈ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಮಕ್ಕಳು ಇಲ್ಲಿ ನೀವೆಲ್ಲರೂ ಸರಿಯಾಗಿ ಶಿಸ್ತಿನಿಂದ ಕುತ್ಕೊಂಡು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ತಮಗೆಲ್ಲರಿಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದಕ್ಕೂ ಅಭಿನಂದನೆಗಳನ್ನ ಹೇಳಬಯಸ್ತಾ ಇದ್ದೇನೆ. ಬಹಳ ನಮ್ಗೆ.